ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಭಕ್ತಿ ಅನ್ನುವ ಪದ ಎಲ್ಲಿ ಹೇಗೆ ಹುಟ್ಟಿತು ಅನ್ನುವ ಪ್ರಶ್ನೆಗೆ ಉತ್ತರ ಯಾರಿಗೂ ಗೊತ್ತಾಗ್ತಾನೇ ಇಲ್ಲ ಅನಿಸ್ಬೋದು. ಪ್ರಪಂಚದಲ್ಲಿ ಇರ್ತಕ್ಕಂಥ ಜೀವಿಗಳ ಉದ್ಧಾರಕ್ಕಾಗಿ ಆ ಪರಮಾತ್ಮನು ಸೃಷ್ಟಿ ಮಾಡಿರ್ತಕ್ಕಂಥ ಅನೇಕ ಮಾರ್ಗಗಳ ಪೈಕಿ ಅನಾದಿಯಾದ ಭಕ್ತಿ ಮಾರ್ಗವೂ ಕೂಡ ಒಂದು. ಭಕ್ತಿ ಮಾರ್ಗ ಅನಾದಿ ಮಾರ್ಗವೇ ಆಗಿದ್ದರೂ ಕೂಡ ಭಕ್ತಿ ಅನ್ನುವ ಪದ ಕಿವಿ ಕಿವಿಗೆ ಬೀಳ್ತಾ ಇದ್ದಾಗಲೇ ನಮಗೆ ನಾರದ ಮಹರ್ಷಿ ಜ್ಞಾಪಕಕ್ಕೆ ಬರ್ತಾರೆ. ಹಾಗೆ ಜ್ಞಾಪಕಕ್ಕೆ ಬರಲು ನೂರಾರು ಕಾರಣಗಳಿವೆ. ಭಕ್ತಿ ಸೂತ್ರಗಳನ್ನು ರಚನೆ ಮಾಡಿ ಭಕ್ತಿಯ ಮೂಲಸ್ತಂಭವಾದ ಭಾಗವತವನ್ನು ವ್ಯಾಸ ಮಹರ್ಷಿಯ ಕೈಯಲ್ಲಿ ಬರೆಸಿರ್ತಕ್ಕಂಥವುದೇ ಒಂದು ಮೂಲ ಆಗಿದೆ. ತನ್ನ ಕಥೆಯನ್ನು ಹೇಳುವುದರ ಮೂಲಕ ಯಾವುದೋ ಗೊತ್ತಾಗದ ಕೊರಗನಿಂದಿರ್ತಕ್ಕಂಥ ಇದ್ದ ವ್ಯಾಸ ಮಹರ್ಷಿಯ ಮನಸ್ಸಿನ ಅಶಾಂತಿಯನ್ನು ಹೋಗಿಸಿ ಅವರ ಕೈಯಲ್ಲಿ ಭಾಗವತ ರಚನೆ ಮಾಡಿಸ್ತಾನೆ. ಆ ಕಥೆ ಏನಪ್ಪ ಅಂದರೆ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ದ್ವಾಪರ ಯುಗದಲ್ಲಿ ಪರಾಶರ ಮಹರ್ಷಿಯಿಂದ ಸತ್ಯವತಿ ಗರ್ಭದಲ್ಲಿ ಭಗವಾನ್ ವ್ಯಾಸನು ಶ್ರೀಹರಿ ಅಂಶದಿಂದ ಅವತರಿಸ್ತಾನೆ. ಎಷ್ಟೋ ಜನಕ್ಕೆ ವ್ಯಾಸರ ತಂದೆ ಯಾರು ಅಂದರೆ ಗೊತ್ತಿಲ್ಲ, ಈಗ ಅರ್ಥ ಆಗಿರಬೇಕು. ತ್ರಿಕಾಲಜ್ಞಾನಿಯಾಗಿದ್ದ ವ್ಯಾಸ ಮಹರ್ಷಿ ಕಾಲಪ್ರಭಾವದಿಂದ ಭವಿಷ್ಯತ್ತಿನಲ್ಲಿ ನಡೆಯಲಿದ್ದ ಯುಗಧರ್ಮ ಸಾಂಕಾರ್ಯವನ್ನು ಗುರುತಿಸಿ ಅದರ ಪ್ರಭಾವ ಮನುಷ್ಯರ ಮೇಲೆ ಬೀಳುವುದರಿಂದ ಅವರು ತಮ್ಮ ಸಾಮರ್ಥ್ಯವನ್ನು, ಧೈರ್ಯವನ್ನು, ಬುದ್ಧಿಶಕ್ತಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಆಯಸ್ಸಿನ ಪ್ರಮಾಣವೂ ಕಮ್ಮಿ ಆಗ್ತಾ ಇದೆ ಅನ್ನೋದು ಮುಂಚಿತವಾಗಿಯೇ ವ್ಯಾಸ ಮಹರ್ಷಿಗೆ ತಿಳಿದು ಹೋಯಿತು. ಅಂದರೆ ಮುಂದೆ ಬರ್ತಕ್ಕಂಥ ಯುಗಗಳಲ್ಲಿ ಮನುಷ್ಯರಿಗೆ ಪರಮಾರ್ಥದ ಮೇಲೆ ಶ್ರದ್ಧೆ ಕಡಿಮೆ ಆಗ್ತದೆ, ಯಾಕೆಂದರೆ ಈ ಮಾಯೆಗಳಿಂದ ಅಂತಕ್ಕಂಥ ವಿಷಯ ವ್ಯಾಸ ಮಹರ್ಷಿಗೆ ಮನವರಿಕೆ ಆಯಿತು. ಒಂದು ಕ್ಷಣದಲ್ಲಿರ್ತಕ್ಕಂಥ ಮನಸ್ಸು ಇನ್ನೊಂದು ಕ್ಷಣದಲ್ಲಿರಲ್ಲ. ವಿಪರೀತ ಭಕ್ತಿ ಇದ್ದಕ್ಕಿದ್ದಾಗ ಒಂದು ಹತ್ತು ನಿಮಿಷದಲ್ಲಿ ಬರುತ್ತೆ, ಹತ್ತು ನಿಮಿಷದಲ್ಲಿ ದೂರ ಆಗಿಬಿಡುತ್ತೆ. ಇದು ಎಂಥ ಪ್ರಭಾವ, ಮಾಯದ ಪ್ರಭಾವ. ಆದ್ದರಿಂದ ಎಲ್ಲ ವರ್ಣದವರಿಗೂ ಎಲ್ಲ ಆಶ್ರಮದವರಿಗೂ ಸದಾಕಾಲ ಉಪಯೋಗಕ್ಕೆ ಬರ್ತಕ್ಕಂಥ ಯಾವುದಾದರೂ ಒಂದು ಮಾರ್ಗವನ್ನು ಕಂಡುಹಿಡಿಯಬೇಕು ಅಂತಕ್ಕಂಥ ಸಂಕಲ್ಪ ಅವರ ಒಂದು ಮನಸ್ಸಿನಲ್ಲಿ ಮೂಡುತ್ತೆ. ಚೆನ್ನಾಗಿ ಯೋಚಿಸಿ ಎಂದಿದ್ದರೂ ಕೂಡ ಮನುಷ್ಯರು ಪವಿತ್ರರಾಗುವುದು ವೈದಿಕ ಕರ್ಮಗಳಿಂದಲೇ ಅನ್ನತಕ್ಕಂಥ ನಿರ್ಧಾರಕ್ಕೆ ಬಂದು ಒಂದೇ ದೊಡ್ಡ ರಾಶಿಯಾಗಿದ್ದ ವೇದ ರಾಶಿಯನ್ನು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಪುರಾಣ ಇತಿಹಾಸಗಳನ್ನು ಸಹ ರಚನೆ ಮಾಡ್ತಾರೆ. ಇದರಿಂದ, ಯಾಕೆಂದರೆ ವಿಷ್ಣು ತಾನೇ ಅವರು, ಇದರಿಂದ ಮನುಷ್ಯರಿಗೆ ತುಂಬ ಸಹಾಯವಾಗುತ್ತೆ. ಹೀಗೆ ಹಗಲು ರಾತ್ರಿ ಎನ್ನದೆ ಲೋಕ ಕಲ್ಯಾಣಕ್ಕಾಗಿ ಕೃಷಿ ಮಾಡ್ತಾ ಇದ್ದ ವ್ಯಾಸ ಮಹರ್ಷಿಯ ಮನಸ್ಸಿನಲ್ಲಿ ಮಾತ್ರ ಏಕೋ ಯಾಕೋ ಏನೋ ಎಂದು ಸಂತೋಷ ಮಾತ್ರ ಇರಲಿಲ್ಲ. ಏನೋ ಒಂದು ಕೊರಗಿತ್ತು, ಏನೋ ಒಂದು ಯೋಚನೆ ಇತ್ತು. ಒಂದು ದಿನ ಅವರು ಅಪ್ರಸನ್ನ ಚಿತ್ತದಿಂದ ಸರಸ್ವತೀ ನದಿ ದಡದಲ್ಲಿ ಕೂತು ತನ್ನೊಳಗೆ ತಾನೇ ಹೀಗೆ ಯೋಚನೆ ಮಾಡ್ತಾ ಇದ್ದರು. ನಾನು ಧರ್ಮವನ್ನು ಚೆನ್ನಾಗಿ ಆಚರಿಸ್ತಾ ಇದ್ದೇನೆ, ಮಹಾಭಾರತ ಮೊದಲಾದ ಮಹಾಗ್ರಂಥಗಳನ್ನು ಕೂಡ ರಚನೆ ಮಾಡಿದ್ದಾಯಿತು, ಎಲ್ಲರಿಗೂ ಉಪಯೋಗವಾಗುವಂತಹ ಧರ್ಮಗಳನ್ನು ಕೂಡ ಎಲ್ಲರಿಗೂ ಹಾಕಿಕೊಟ್ಟಿದ್ದಾಯಿತು. ಆದರೂ ನನ್ನ ಮನಸ್ಸಿನಲ್ಲಿ ಯಾಕೋ ಶಾಂತಿ ಇಲ್ವಲ್ಲ, ಪರಮಾತ್ಮನಾದ ಶ್ರೀಹರಿಗೆ ಸಂತೋಷ ಉಂಟು ಮಾಡ್ತಕ್ಕಂಥ ಭಾಗವತ ಧರ್ಮವನ್ನು ಪೂರ್ಣವಾಗಿ ಕೀರ್ತಿಸದೇ ಇರುವುದೇ ನನ್ನ ಅಶಾಂತಿಗೆ ಕಾರಣ ಇರಬೇಕು. ಈಗ ತನ್ನೊಳಗೆ ತಾನೇ ಚಿಂತೆ ಮಾಡ್ತಾ ಅಶಾಂತಿ ಪಡ್ತಾ ವ್ಯಾಸ ಮಹರ್ಷಿ ದುಃಖದಲ್ಲಿದ್ದಾಗ ಅವನ ಗುರುವಾದ ನಾರದ ಮಹರ್ಷಿ ಆ ಸಾರಸ್ವತಾಶ್ರಮಕ್ಕೆ ಬಂದ. ಗುರುದೇವರನ್ನು ನೋಡ್ತಾ ಇದ್ದಾಗಲೇ ವ್ಯಾಸ ಮಹರ್ಷಿಯವರು ಎದ್ದು ನಿಂತು ಭಕ್ತಿಯಿಂದ ಸ್ವಾಗತಿಸಿ ವಿಧಿವತ್ತಾಗಿ ಪೂಜೆ ಮಾಡ್ತಾರೆ. ನಂತರ ಮಹರ್ಷಿ ಪ್ರೀತಿಯಿಂದ ಮಾತಾಡಿ ವ್ಯಾಸನ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡರು. ವ್ಯಾಸ ನಗುಮುಖದಿಂದಲೇ ಮಾತನಾಡ್ತಾ ಇದ್ದರು. ಯೋಗದೃಷ್ಟಿ ಸಂಪನ್ನರಾದ ನಾರದರಿಗೆ ವ್ಯಾಸ ಮಹರ್ಷಿಯ ಮನಸ್ಸಿನ ಯಾವುದೋ ಒಂದು ಮೂಲೆ ಒಳಗೆ ಕೂರ್ತಿರ್ತಕ್ಕಂಥ ಅಶಾಂತಿ ಅವ್ರಿಗೆ ಕಾಣಿಸ್ಬಿಡ್ತು. ತ್ರಿಕಾಲ ತಾನೇ, ಒಳಗೂ ಹೊರಗೆಲ್ಲ ನೋಡ್ತಕ್ಕಂಥ ಶಕ್ತಿ. ಆ ಅಶಾಂತಿಗೆ ಕಾರಣ ಏನು ಅಂತ ಕೇಳ್ದ ನಾರದ ಮಹರ್ಷಿ. ಯಾಕಪ್ಪ ನೀನು ಹೀಗೆ ಅಶಾಂತಿಯಾಗಿದ್ದೀಯಾ, ಏನಿರಬೇಕು, ಏನು ಕಾರಣ ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ವ್ಯಾಸರು. ಸುಮಾರು ಜನ ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಏನ್ರಿ ಯೋಚನೆ ಮಾಡ್ತಿದ್ದೀರಿ ಗೊತ್ತಿಲ್ಲ. ಹೆಂಡ್ತಿ ಬೈದ್ರೇನ್ರಿ? ಇಲ್ಲ. ಊಟ ಹಾಕಿಲ್ವೇನ್ರಿ? ಅದೇನಿಲ್ಲ, ಮಾಡಿದ್ದೀನಿ. ಮತ್ತು ಮೈ ಕೈ ಮಗು ಕೈ ಕೊಡ್ತೇನ್ರಿ? ಇಲ್ಲ ಇಲ್ಲ, ಚೆನ್ನಾಗಿದ್ದಾನೆ ಅವನು ಸ್ವಾಮಿ. ಏನು ಜ್ವರ ಏನ್ರಿ? ಇಲ್ಲ, ಜ್ವರ ಇಲ್ಲ, ಚೆನ್ನಾಗಿದ್ದೀನಿ. ತಲೆನೋವೇನ್ರಿ? ಇಲ್ಲ. ದುಡ್ಡು ಕಳ್ಕೊಂಡ್ರೇನ್ರಿ? ಇಲ್ಲ. ನಿನ್ನ ತಲೆಕಾಯಿ ಬುರುಡೆ ಹೋಗಲೇ ಅಂತ ನಾವು ಬೈದು ಬಿಡ್ತೀವಿ. ಹೀಗೆ ಎಷ್ಟೆಲ್ಲದಕ್ಕೂ ಇಲ್ಲ ಇಲ್ಲ ಅಂತ ಇರ್ತಾರೆ. ಆದರೆ ಏನೋ ಅಶಾಂತಿ ಅಂತಾರೆ. ಇಷ್ಟಿಷ್ಟು ತಿಂತೀಯ, ದೊಬ್ಬು ತಿಂತೀಯ, ಇಷ್ಟಿಷ್ಟಿಷ್ಟಿಷ್ಟು, ಮತ್ತು ನಿನಗೇನು ಊಟ ಆಯ್ತಾ? ಮಾಡಿ ಮೂರೊತ್ತು ಮಾಡಿದ್ದೇನೆ. ಓಹ್ ಸರಿ. ನಿದ್ರೆ? ಅಯ್ಯೋ ಹನ್ನೆರಡು ಗಂಟೆ ಮಾಡಿದ್ದೇನೆ. ಮತ್ತು ಏನು ನಿನಗೆ? ಏನೋ ಗೊತ್ತಿಲ್ಲ, ಅಶಾಂತಿ, ಏನೋ ಅತೃಪ್ತಿ, ಅದೇ ಅಶಾಂತಿ. ಅದು ಕಂಡುಹಿಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಯಾವುದೋ ಒಂದು ಲೋಪ ಆಗಿದೆ, ನಿಜವಾದಂಥ ಒಂದು ಲೋಪ. ಅದು ಯಾರು ಗುರುಗಳು ಜ್ಞಾಪಿಸ್ಬೇಕು ಅವ್ರಿಗೆ. ಅದೇ ತರಹ ವ್ಯಾಸರಿಗಾಗಿರ್ತಕ್ಕಂಥದ್ದು. ಏನು ಅಶಾಂತಿಯಾಗಿದೆ? ಏನೂ ಇಲ್ಲ, ಯಾಕೋ ಗೊತ್ತಿಲ್ಲ. ಗುರುದೇವ, ನನ್ನ ಅಶಾಂತಿಗೆ ಏನು ಕಾರಣ ಅಂತಕ್ಕಂಥದ್ದನ್ನು ನಿಮಗೇ ಗೊತ್ತು, ನೀವೇ ಹೇಳಬೇಕು ಅಂತ ಪ್ರಾರ್ಥನೆ ಮಾಡ್ಕೋತಾರೆ. ತ್ವಂ ಪರ್ಯಟನ್ನರ್ಕ ಇವ ತ್ರಿಲೋಕೀಂ ಅಂತಶ್ಚರೋ ವಾಯುರಿವಾತ್ಮಸಾಕ್ಷಿ. ಗುರುದೇವ, ನೀವು ಸೂರ್ಯನ ಹಾಗೆ ಮೂರು ಲೋಕಗಳಲ್ಲೂ ಸಂಚರಿಸುವುದಷ್ಟೇ ಅಲ್ಲದೆ ಯೋಗ ಪ್ರಭಾವದಿಂದ ಪ್ರಾಣವಾಯುವಿನಿಂದ ಸಕಲ ಜೀವಿಗಳ ಅಂತಃಕರಣದಲ್ಲೂ ಸಂಚಾರ ಮಾಡ್ತಾ ಇರ್ತೀರಿ. ಪರಾವರೇ ಬ್ರಹ್ಮಣಿ ಧರ್ಮತೋ ವ್ರತೈಹಿ ಪರಾವರೇ ಬ್ರಹ್ಮಣಿ ಧರ್ಮತೋ ವ್ರತೈಹಿ ಸ್ನಾತಸ್ಯ ಮೇ ನೂನಮಲಂ ವಿಚಕ್ಷ್ವ, ಸ್ನಾತಸ್ಯ ಮೇ ನೂನಮಲಂ ವಿಚಕ್ಷ್ವ. ತಾವು ಎಲ್ಲರ ಬುದ್ಧಿಯನ್ನು ತೆರೆದ ಪುಸ್ತಕವನ್ನು ಓದುವಂತೆ ನೀವು ಓದಕ್ಕೆ ಸಮರ್ಥರು. ಈಗ ನನ್ನ ಮನಸ್ಸಿನ ಅಶಾಂತಿಗೆ ಏನು ಕಾರಣ ಅನ್ನೋದನ್ನು ದಯವಿಟ್ಟು ತಿಳಿಸಿ ಅಂತ ಮತ್ತೆ ಮತ್ತೆ ಕೇಳ್ಕೊಳ್ತಾರೆ. ಆಗ ನಾರದ ಮಹರ್ಷಿ ವ್ಯಾಸರಿಗೆ ಸಮಾಧಾನ ಮಾಡ್ತಾ, ಭವತಾನುದಿತ ಪ್ರಾಯಂ ಭವತಾನುದಿತ ಪ್ರಾಯಂ ಯಶೋ ಭಗವತೋ ಮಲಂ ಯಶೋ ಭಗವತೋ ಮಲಂ ಏನೈವಾಸೋನ ತುಷ್ಯೇತ ಏನೈವಾಸೋನ ತುಷ್ಯೇತ ಮನ್ಯೇ ತದ್ದರ್ಶನಂ ಖಿಲಂ ಮನ್ಯೇ ತದ್ದರ್ಶನಂ ಖಿಲಂ. ಅಪ್ಪ ವ್ಯಾಸ, ನೀನು ಭಗವಂತನ ಮಹಿಮೆಯನ್ನು ಪೂರ್ತಿಯಾಗಿ ಕೀರ್ತಿಸಲಿಲ್ಲ. ಅದಕ್ಕೆ ಭಗವಂತನ ಕೀರ್ತನೆ ಮಾಡದೆ ಯಾವ ಕರ್ಮ ಮಾಡಿದರೂ ಅವನು ಸಂತೋಷ ಪಡುವುದಿಲ್ಲ. ಸಕಲ ವಿಧವಾದ ಜ್ಞಾನಗಳಿಗೂ ಪರಿಪೂರ್ಣತೆ ಬರ್ತಕ್ಕಂಥದ್ದು ಪರಮಾತ್ಮನನ್ನು ಕೀರ್ತಿಸೋದ್ರಿಂದಲೇ. ಒಂದು ವೇಳೆ ಕೀರ್ತಿಸದೇ ಇರುವ ಜ್ಞಾನ ಅಪೂರ್ಣವಾದದ್ದು ಕಣಯ್ಯ, ಅದು ಹೇಯವಾದದ್ದು. ಅಷ್ಟೊಂದು ಜ್ಞಾನ ಇದ್ದು ಏನು ಪ್ರಯೋಜನ, ನಿನಗೆ ಭಕ್ತಿ ಇಲ್ಲ. ಅದಕ್ಕಾಗಿ ಅದು ಹೇಯವಾದದ್ದು. ನೀನು ಸಂಪಾದನೆ ಮಾಡಿರ್ತಕ್ಕಂಥ ಜ್ಞಾನ ಕೆಲಸಕ್ಕೆ ಬರದೇ ಇರತಕ್ಕಂಥದ್ದು. ಹೋಗು ಅಂತ. ಓ ವ್ಯಾಸ, ನೀನು ಅನೇಕ ಗ್ರಂಥಗಳನ್ನು ರಚಿಸಿದ್ದೀಯ, ಒಪ್ಕೊಂಡೆ. ಆ ಗ್ರಂಥಗಳಲ್ಲಿ ಧರ್ಮಾರ್ಥ ಕಾಮ ಮೋಕ್ಷಗಳ ಬಗ್ಗೆ ಚೆನ್ನಾಗಿ ವಿವರಿಸಿದ್ದೀಯ, ಚೆನ್ನಾಗಿದೆ. ನ ತಥಾ ವಾಸುದೇವಸ್ಯ ನ ತಥಾ ವಾಸುದೇವಸ್ಯ ಮಹಿಮಾ ಹೆನುವರ್ಣಿತಃ ಮಹಿಮಾ ಹೆನುವರ್ಣಿತಃ. ಆದರೆ ಅವುಗಳ ಬಗ್ಗೆ ಕೀರ್ತನೆ ಮಾಡಿದಷ್ಟು ವಿಸ್ತಾರವಾಗಿ ವಾಸುದೇವನ ಕೀರ್ತನೆ ಮಾಡಲಿಲ್ಲ ನೀನು. ಅವುಗಳ ಗ್ರಂಥಗಳಲ್ಲಿರ್ತಕ್ಕಂಥ ವಿಚಾರಗಳನ್ನು ಅಪಾರವಾಗಿ ವಿವರಣೆ ಮಾಡಿದ್ದೀಯ. ಅಂತಹ ಉತ್ತಮವಾದ ಗ್ರಂಥಗಳೇ ಇಲ್ಲ, ಉಪನಿಷತ್ತುಗಳೇ ಇಲ್ಲ, ಪುರಾಣಗಳೇ ಇಲ್ಲ ಅಂತ ಎಲ್ಲ ಹೇಳಿಬಿಟ್ಟಿದ್ಯಾ. ವೇದಗಳನ್ನು ಭಾಗ ಮಾಡಿದ್ದೀಯ.
ಆದರೆ ಪರಮಾತ್ಮನನ್ನು ಎಷ್ಟು ಪುರಾಣಗಳನ್ನು ಕೀರ್ತಿಸಿದೆಯೋ ಅಷ್ಟರಲ್ಲೂ ಸ್ವಲ್ಪ ಕೂಡ ಪರಮಾತ್ಮನನ್ನು ನೀನು ಕೀರ್ತಿಸಲಿಲ್ಲ. ನೀನು ವಾಸುದೇವನ ಕೀರ್ತನೆ ಮಾಡಲಿಲ್ಲ. ಧರ್ಮ, ಜ್ಞಾನ, ಕರ್ಮ ಇವುಗಳನ್ನೇ ಕೀರ್ತನೆ ಮಾಡಿದ್ಯಾ. ಅಲ್ಲಲ್ಲಿ ಸ್ವಲ್ಪ ಪರಮಾತ್ಮನನ್ನು ಹೊಗಳಿದೆಯಾ ಬಿಟ್ಟರೆ ನಿಜವಾದ ಕೀರ್ತನೆಯನ್ನು ಪರಮಾತ್ಮನನ್ನು ನೀನು ಮಾಡಲಿಲ್ಲ. ಅತಿ ಮುಖ್ಯವಾದದ್ದನ್ನೇ ಮರೆತು ಬಿಟ್ಟಿದೀಯ ನೀನು. ಅಲ್ಲಲ್ಲಿ ಪರಮಾತ್ಮನ ಒಂದು ಪಾತ್ರ ಬರ್ತಾ ಇತ್ತು, ಅಷ್ಟಷ್ಟಕ್ಕೆ ಒಂದು ಸುಮ್ಮನೆ ಹಾಗೆ ಒಂದು ಮುಟ್ಟು ಮುಟ್ಟು ಬಿಟ್ಟು ಬಿಟ್ಟಿದೀಯ, ಪೂರ್ಣವಾಗಿ ಹೇಳಲಿಲ್ಲ ನೀನು ಎಲ್ಲುವೆ. ವ್ಯಾಸ, ಮನುಷ್ಯರ ದುಃಖ ನಿವಾರಣೆ ಆಗಬೇಕಾದ್ರೆ ಭಗವಂತನ ಅನುಗ್ರಹ ಒಂದೇ ದಾರಿ. ನೀನು ಮಾಡಿದೀಯ ಮಹಾಭಾರತ, ತುಂಬ ಸಂತೋಷ. ಅದರಲ್ಲಿ ಮನುಷ್ಯರ ಕೀರ್ತನೆ ತುಂಬ ಇದೆ. ಧರ್ಮರಾಯನ ಕೀರ್ತಿ ಇಷ್ಟು ಬಿಟ್ಟೆ, ಅರ್ಜುನನ ಕೀರ್ತಿ ಇಷ್ಟು ಮಾಡಿದೆ, ಬೇಕಾದಷ್ಟು ಮಾಡಿದೀಯ. ಅದರಲ್ಲಿ ಮಹಾತ್ಮರ ಕೀರ್ತಿಯನ್ನು ತುಂಬ ಮಾಡಿದ್ದೀಯ. ಪರಮಾತ್ಮನ ಅಲ್ಲಿ ಪಾತ್ರ ಇದ್ದರೂ ಕೂಡ ಅವನನ್ನು ನೀನು ಹೊಗಳಲಿಲ್ಲ. ನೀನು ಭಕ್ತಿ ಸಾಮ್ರಾಜ್ಯವನ್ನು ಅಲ್ಲಿ ಕೂರಿಸಲಿಲ್ಲ. ನೀನು ಭಗವಂತನ ಅನುಗ್ರಹ ಬೇಕಂದರೆ ನೀನು ಭಗವತ್ ಕೀರ್ತನೆ ಒಂದೇ ಶರಣ್ಯ, ಜ್ಞಾಪಕ ಇಟ್ಕೋ. ಭಗವತ್ ಕೀರ್ತನೆ ನಡಿಬೇಕಾದರೆ ಅವನ ಗುಣಗಳ ಶ್ರೇಷ್ಠತೆ ಅರ್ಥವಾಗಬೇಕು. ನೀ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಗುಣಗಳೂ ನಿನಗೆ ಗೊತ್ತಿವೆ, ಆದರೆ ಪರಮಾತ್ಮನ ಗುಣಗಳ ಬಗ್ಗೆ ನಿನಗೆ ಅರ್ಥವೇ ಆಗ್ತಾ ಇಲ್ಲ.